Hi friends, good morning, welcome back to my YouTube channel. ಚಿಂಟುಗೆ ಯಾಕೋ ಸ್ವಲ್ಪ ಜ್ವರ ಬಂದಿತ್ತು ನೈಟು. ಸೊ ಹಾಗಾಗಿ ಚಾ ರಸ್ಕ್ ತಿನ್ನಿಸಿ ಸ್ವಲ್ಪ ಸಿರಪ್ ಹಾಕೋಣ ಅಂದ್ಕೊಂಡು ಚಾ ರಸ್ಕ್ ತಿನ್ನಿಸ್ದೆ. ಸ್ವಲ್ಪ ಒಂಚೂರು ಅರ್ಧ ಮಾತ್ರೆ ಹಾಕಿದೆ. ಆ ಊರಿಗೇನು ಸಿರಪ್ ತಂದಿರಲಿಲ್ಲ, ಎರಡೇ ದಿನ ಬರ್ತೀನಿ ಅಂತ ಹಂಗೆ ಅರ್ಜೆಂಟಲ್ಲಿ ಬಂದಿದ್ದೆ. ಸೊ ದೊಡ್ಡವ್ರ ಮಾತ್ರೆನೇ ಒಂದು ಅರ್ಧ ಹಾಕಿದೆ ಅಂತ ಆಟ ಆಡ್ತಾ ಇದ್ದಾನೆ. ಇವತ್ತು ಸ್ಯಾಟರ್ಡೆ ನಮ್ಮ ಊರು ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಸ್ನಾನ ಎಲ್ಲ ಮಾಡಿದ್ವಿ. ತಲೆ ಸ್ನಾನ ಮಕ್ಳಿಗೂ ಮಾಡಿಸ್ದೆ, ಚಿಂಟುಗೇನು ಮಾಡಿಸ್ಲಿಲ್ಲ, ಹುಷಾರಿಲ್ಲ ಅವನಿಗೆ ಅಂತ. ಈಗ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಹಾಗೆ ಪಡ್ಡು ಮಾಡಿದ್ದಾಳೆ ಅಕ್ಕ, ಪಡ್ಡೆಲ್ಲ ತಿನ್ನಬೇಕು ಟಿಫನ್ನು. ಹಾಗೆ ಸ್ನಾನ ಆಯಿತು, ನಮ್ಮ ಮನೆ ದೇವ್ರ ಪೂಜೆ ಮಾಡಿದೆ ಫಸ್ಟು. ಇವಾಗ ನಮ್ಮೂರು ಹನುಮಂತೇವ್ರಿಗೆ ಹೋಗ್ತಾ ಇದ್ದೀವಿ. ಪ್ರತಿ ಸ್ಯಾಟರ್ಡೆ ಹೋಗ್ತಿದ್ರು ನಮ್ಮ ಮಮ್ಮಿ ಇದ್ದಾಗ. ಎಣ್ಣೆ ಬತ್ತಿ ಮತ್ತು ಊದಿನ ಕಡ್ಡಿ ಮತ್ತು ಒಂದು ತೆಂಗಿನಕಾಯಿ ತೊಗೊಂಡು ಹೋಗ್ತಾಯಿದ್ವಿ ನನ್ನ ಮಕ್ಕಳು ಮತ್ತು ನಮ್ಮ ಅಕ್ಕನ ಮಗಳು ಸೇರಿ. ನಡ್ಕೊಂಬರ್ತೀನಿ ಅಂತ ನಮ್ಮ ಚಿಟ್ಟು ನಡ್ಕೊಂಬರ್ತಾ ಇದ್ದಾನೆ. ಹತ್ರನೇ ಇದೆ ನಮ್ಮ ಮನೆಯಿಂದ, ದೂರ ಇಲ್ಲ, ಜಸ್ಟ್ ವಾಕಬಲ್ ಇದೆ. ಇದು ನಮ್ಮೂರು ಮಾರುತೇಶ್ವರ ಭೈರಮಟ್ಟಿ ಅಂತ ಬೋರ್ಡ್ ಇದೆ ನೋಡಿ. ನಮ್ಮೂರು ದೇವಸ್ಥಾನ ಊರ ಎಂಟ್ರೆನ್ಸಿಗೆ ಇದೆ. ಆಲ್ಮೋಸ್ಟ್ ಎಲ್ಲ ಊರಲ್ಲೂ ಆಂಜನೇಯ ಸ್ವಾಮಿ ದೇವಸ್ಥಾನ ಫಸ್ಟಲ್ಲೇ ಬರುತ್ತೆ. ನಮ್ಮೂರಲ್ಲೂ ಹಾಗೆಯೇ ಫಸ್ಟ್ ಎಂಟ್ರೆನ್ಸಿಗೆ ಇರೋದು ದೇವಸ್ಥಾನ. ಬಟ್ ಸರೌಂಡಿಂಗ್ ತುಂಬ ಜಾಗ ಇದೆ, ಫ್ರೀಯಾಗಿ ಊಟ ಆಡ್ಬೋದು, ಆಟ ಆಡ್ಬೋದು ಎಲ್ಲನೂ. ಏನಾದರೂ ಫಂಕ್ಷನ್ ಇದ್ದರೆ ಇಲ್ಲೇ ಊಟ ಇಟ್ಟಿರ್ತಾರೆ. ಅಂದರೆ ದೇವ್ರದ್ದು ಪ್ರಸಾದ ಎಲ್ಲ ಇದೇ ದೇವಸ್ಥಾನದಲ್ಲೇ ಇಟ್ಟಿರ್ತಾರೆ. ತುಂಬ ಸತ್ ಸುತ್ತ ಜಾಗ ಇದೆ. ಈ ಸೈಡ್ ಇರೋದೇ ಸ್ಕೂಲು, ಗೌರ್ಮೆಂಟ್ ಸ್ಕೂಲು. ಮಾರ್ನಿಂಗ್ ಬಂದ್ರಂತೂ ಇನ್ನೂ ತುಂಬಾ ರಶ್ ಇರುತ್ತೆ. ನಾವು ಒಂದು ಹತ್ತು ಗಂಟೆ ಮೇಲೆ ಬಂದಿದ್ವಿ, ಆದರೂ ಇನ್ನೂ ಜನ ಇದ್ದಾರೆ. ಸ್ಯಾಟರ್ಡೆ ರಶ್ ಇರುತ್ತೆ, ಇನ್ನು ಮಿಕ್ಕಿದ ದಿನ ಅಷ್ಟೊಂದು ರಶ್ ಇರಲ್ಲ. ಈಗ ದೇವ್ರಿಗೆಲ್ಲ ಕಾಯಿ ಹೊರಗಡೆ ಕಾಯಿ ಹೊಡಿಬೇಕು. ಇಲ್ಲಿ ಊದಿನ ಕಡ್ಡಿ ಎಲ್ಲ ಹಚ್ಚಿ ಎಣ್ಣೆ ಬತ್ತಿ ಎಲ್ಲ ಹಚ್ತಾ ಇದ್ದೀವಿ. ಇನ್ನೂ ಪೂಜೆ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಬೇಗನೆ ಬಂದ್ವಿ ನಾವು. ಏನಾದ್ರು ವಿಶೇಷ ಇದ್ದಾಗ ಫುಲ್ ಗ್ರ್ಯಾಂಡಾಗಿ ಪೂಜೆ ಮಾಡಿರ್ತಾರೆ. ಎಲ್ಲಿ ಪೂಜೆ ಎಲ್ಲ ಕಟ್ಟಿಸಿ ಇವಾಗ ಸಿಂಪಲ್ಲಾಗಿ ಪೂಜೆ ಮಾಡ್ತಾ ಇದ್ದಾರೆ ಅಷ್ಟೇ. ನಮ್ಮ ಅಕ್ಕನ ಮಗಳ ಕೈಲಿ ಕೊಟ್ಟಿದ್ದೆ ಕಾಯಿ ಹೊಡಿ ಅಂತ, ಹೊಡಿಯೋಕ್ಕೆ ಬರಲ್ಲ ಆಂಟಿ ನೀನೇ ಬಂದ್ಲು. ಸೊ ನಾನು ಯಾವಾಗ ಕೆಳಗಡೆ ಹೋಗ್ಬಿಟ್ಟು ಕಾಯಿ ಹೊಡ್ಕೊಂಬಂದೆ. ಇವಾಗ ದೀಪ ಹಚ್ತಾ ಇದ್ದೇನೆ. ಎಣ್ಣೆ ಹಾಕ್ಬಿಟ್ಟು ದೀಪ ಹಚ್ಚಿ ಹಾಗೆ ಐದು ಉದ್ದಿನ ಕಡ್ಡಿ ತಂದಿದ್ದೆ, ಕಡ್ಡಿ ಬೆಳಗ್ಬೇಕು ಇವಾಗ.
ದೇವಸ್ಥಾನದ ಒಳಗಡೆನೂ ಸುತ್ತಕ್ಕೆ ಜಾಗ ಇದೆ ಮತ್ತು ಹೊರಗಡೆನೂ ಇದೆ. ನಾನು ಸುಮ್ಮನೆ ವಿಡಿಯೋ ಮಾಡೋಣ ಅಂತ ಸರೌಂಡಿಂಗ್ ಬಂದೆ. ಇದು ನಾಗಪ್ಪ. ಇದು ನಾಗರ ಪಂಚಮಿ ಇನ್ನೂ ಹದಿನೈದು ದಿನ ಇದೆಯಲ್ಲ, ಆವಾಗ ನಾಗರ ಪಂಚಮಿಗೆ ಇಲ್ಲಿ ಹಾಲು ಒಯ್ಯೋದೆಲ್ಲ ಇಲ್ಲೇ ಮಾಡೋದು. ಇನ್ನು ಪಕ್ಕದಲ್ಲಿ ಇನ್ನೂ ನಾಲ್ಕೈದು ದೇವರಿದೆ. ಅದು ಫುಲ್ ಮುನ್ಗೋಗ್ಬಿಟ್ಟಿದೆ, ಗಿಡ ಎಲ್ಲ ಬೆಳೆದಿದೆ. ಬಟ್ ಹಬ್ಬ ಅನ್ನೋಷ್ಟೊತ್ತಿಗೆ ಕ್ಲೀನ್ ಮಾಡ್ತಾರೆ. ನಾನು ಹಬ್ಬಕ್ಕೆ ಬಂದಿರಲಿಲ್ಲ ಬಂದಿರಲ್ಲ, ಸೊ ಅದಕ್ಕೆ ಇವಾಗಲೇ ವಿಡಿಯೋ ಮಾಡಿದೆ. ಇದು ತುಳಸಿ ಕಟ್ಟೆ, ದೇವಸ್ಥಾನದ ಮುಂದ್ಗಡೆ ಇರೋದು. ಇದು ಪಂಚಾಯಿತಿ ಮತ್ತು ಈ ಕಡೆ ಒಂದು ಅಂಗನವಾಡಿ ಇದೆ. ಫುಲ್ ಇದು ಹಳೆಯ ಕಾಲದ ಮೈಲುಗಲ್ಲು ಅಂತಾರೆ. ಇದು ಯಾವುದೋ ಲಿಪಿ ಇದು, ಬಟ್ ಅದು ನಮಗೆಲ್ಲ ಓದೋಕ್ಕೆ ಬರಲ್ಲ. ಆಗಿನ ಕಾಲದಿಂದನೂ ಇದೆ ಇದು ದೇವಸ್ಥಾನದಲ್ಲಿ. ಅವಾಗ ಎರಡು ಇತ್ತು, ಬಟ್ ಇವಾಗ ಒಂದೇ ಇದೆ. ನಾವು ಚಿಕ್ಕವರಿದ್ದಾಗೆಲ್ಲ ಆಟ ಆಡೋಕ್ಕೆ ಬರ್ತಿದ್ವಿ, ಎರಡಿತ್ತು ಈ ಥರ. ಇದು ಎಂಟ್ರೆನ್ಸಿಗೆ ಈ ಥರ ಇದೆ. ಇನ್ನೊಂದು ಇಲ್ಲಿ ಶಿಲೆ ಇದೆ. ಇದು ಅವಾಗ ಬ್ರಿಟಿಷರ ಕಾಲದಲ್ಲಿರೋದೇನೆ. ಇದೊಂದು ಎರಡೇ ಇಷ್ಟೇ ಉಳಿಸ್ಕೊಂಡಿರೋದು. ಇನ್ನೊಂದು ನಮ್ಮೂರ ಪಕ್ಕದಲ್ಲಿ ನಾವು ಬಸವಣ್ಣ ಅಂತ ಇದೆ, ಅದು ಬ್ರಿಟಿಷರ ಕಾಲದ್ದು, ಅದು ತುಂಬ ಚೆನ್ನಾಗಿದೆ. ನಮ್ಮೂರಲ್ಲಿ ಯಾವುದೂ ಇಲ್ಲ ಆ ಥರ ಐತಿಹಾಸಿಕ ಸ್ಥಳ. ಒಂದೆರಡು ಕಲ್ಲುಗಳಿದ್ದಾವೆ ಅಷ್ಟೇ. ದರ್ಶನ ಎಲ್ಲ ಮಾಡಿ ಇವಾಗ ಮನೆಗೆ ಬಂದ್ವಿ. ಅಕ್ಕ ಬರೋಷ್ಟೊತ್ತಿಗೆ ಪಡ್ಡು ಚಟ್ನಿ ಮಾಡಿದರು. ಆ ಮನೇಲಿ ನೆಟ್ವರ್ಕ್ ಬೇರೆ ಬರಲ್ಲ, ನನ್ನ ಮಕ್ಕಳು ಫೋನ್ ಇಲ್ಲ ಅಂದರೆ ಊಟನೇ ಮಾಡಲ್ಲ. ಸೊ ಹಾಗಾಗಿ ಟೆರೆಸ್ಗೆ ಬಂದು ಊಟ ಮಾಡ್ಸೋಣ ಅಂತ ಟೆರೆಸ್ಗೆ ಕರ್ಕೊಂಬಂದು ಊಟ ಮಾಡಿಸ್ದೆ. ಎಲ್ಲರೂ ಟಿಫನ್ ಮಾಡಿ ಸ್ವಲ್ಪ ಹೊತ್ತು ಆಟ ಆಡಿದ್ವಿ. ಅಂಗಡಿಲ ಹತ್ರ ಹೊರಗಡೆ ಕುತ್ಕೊಂಡು ಮಕ್ಕಳು ಸ್ವಲ್ಪ ಆಟ ಆಡ್ತಾಯಿದ್ರು. ಹಾಗೆ ನಮ್ಮ ದಿಶು ಸ್ವಲ್ಪ ಹೋಮ್ವರ್ಕ್ ಮಾಡ್ದ. ಬುಕ್ಸ್ ಏನು ತಂದಿಲ್ಲ, ಸ್ಕೂಲ್ ಬುಕ್ಸ್ ಎಲ್ಲ ಲೇಟ್ ಬಂದಿದ್ದೀನಿ. ಬೇರೆ ರಫ್ ಬುಕ್ ತೊಗೊಂಡು ಹಾಗೆ drawing A B C D ಏನಾದರೂ ಬರಿತಾ ಇರ್ತಾನೆ. ಹಾಗೆ ಪಕ್ಕದ ಮನೆ ನಮ್ಮ ಅಜ್ಜಿ ಮನೆಗೆ ಬಂದ ಆಟ ಆಡ್ತೀನಿ ಅಂತ. ಅವು ಚಿಕ್ಕ ಚಿಕ್ಕ ಆಡು ಮರಿ ಇದ್ದು ಅವು ಹುಡುಕಾಡ್ತಾ ಇದ್ದ. ಅವು ಇಲ್ಲ ಅಲ್ಲೇ ಮಾರಿಬಿಟ್ಟಿದ್ದಾರಂತೆ, ದೊಡ್ಡ ಆಡು ಮಾತ್ರ ಇದೆ. ಅದರ ಜೊತೆಗೆ ಸ್ವಲ್ಪ ಆಟ ಆಡ್ತಾ ಇದ್ದಾನೆ. ಆ ಕಡೆ ಆ ಕಡೆ ತರಕಾರಿ ಬಂದಿದ್ದು, ನಮ್ಮ ಅಕ್ಕ ತರಕಾರಿ ತರೋಣ ಅಂತ ಹೋದರು. ಸ್ವಲ್ಪ ಕೊತ್ತಂಬರಿ ಅದು ತಂದಿದ್ದರು, ಬಿಡಿಸ್ಕೊಂಡು ಕೂತಿದ್ದೆ ನಾನು.
ತರಕಾರಿ ತರಕ್ಕೆ ಹೋದಾಗ ಟೊಮೆಟೊ ಎತ್ಕೊಂಬಂದಿದ್ದ ನಮ್ಮ ಚಿಂಟು. ಒಂದು ವೀಡಿಯೋ ಮಾಡ್ಸೋಣ ಅಂತಂದರೆ ಆ್ಯಕ್ಚುಲಿ ಇವಳು ಅವನಿಗೆ ಹೊಡಿಬೇಕಾಗಿತ್ತು, ಇವನೇ ಹೊಡಿತಾ ಇದ್ದಾನೆ.
ಕಳ್ಳ ಏನು ಮಾಡ್ತಾ ಇದೀಯಾ? ಪೈಸೆ ತಂದು ಜೇಬಿಗೆ ಹಾಕೋತೀಯ ನಮ್ಮಪ್ಪಂದು? ಎಲ್ಲಿಗೆ ಹೋಗ್ತೀಯಾ? ಬೆಂಗಳೂರಿಗೆ? ಯಾಕೆ ಎಲ್ಲಿ ಮುಖ ತೋರ್ಸ. ನಮ್ಮ ಅಪ್ಪನ ಪೈಸೆ ತಂದು ಬೆಂಗಳೂರಿಗೆ ಹೋಗ್ತಿ? ಕಳ್ಳ, ಹೊಡಿತೀನಿ. ಮೇಡಮ್ಮ, ವಾಪಸ್ ಹಾಕ್ಬಿಡು, ನಿಮ್ಮ ಪಪ್ಪ ಬೈತೆ ನೋಡು.
ಮಕ್ಕಳು ಮಧ್ಯಾಹ್ನ ಮಲಗಿರಲಿಲ್ಲ, ಸ್ವಲ್ಪ ಹಾಗೆ ದೇವಸ್ಥಾನಕ್ಕೆ ಬಂದ್ವಿ. ನಮ್ಮೂರಲ್ಲಿ ಮೊಹರಂ ಹಬ್ಬ, ಆ ದೇವಸ್ಥಾನದ ವಿಡಿಯೋ ಎಲ್ಲ ನಾಳೆ ಹಾಕ್ತೀನಿ, ಮೊಹರಂ ಕೊನೆ ದಿನ ಅದನ್ನು ಸೇರಿ. ಮಕ್ಕಳಿಬ್ರು ಮಲಗಿಸಿದ್ದೆ. ನಮ್ಮ ಅಕ್ಕಂಗೆ ಲ್ಯಾಪ್ಟಾಪ್ ತಂದು ಕೊಟ್ಟಿದ್ದೆ. ಸ್ವಲ್ಪ ಅದು ಪಾಣಿ ತೆಗಿಯೋದು ಹೇಗೆ, ಆಧಾರ್ ಕಾರ್ಡ್ ಪ್ರಿಂಟ್ ತೆಗಿಯೋದು ಹೇಗೆ ಎಲ್ಲ ಹೇಳ್ಕೊಡ್ತಾ ಇದ್ದೆ. ಇದೆಲ್ಲ ಹೇಳ್ಕೊಟ್ಟು ಇವತ್ತು ಅವ್ರು ಮಲಗಿದ್ದಾಗಲೇ ಇದೆಲ್ಲ ಊಟ ಮಾಡಿಬಿಟ್ಟು, ಇದೆಲ್ಲ ಮುಗಿಸ್ಬಿಟ್ಟು ಊಟ ಮಾಡಿ ಮಲ್ಕೋಬೇಕು. ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾಳೆ ನಮ್ಮ ಊರು ಮೊಹರಂ ಹಬ್ಬದ ಬ್ಲಾಗ್ ಹಾಕ್ತೀನಿ, ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ. Thank you.